ಹಲೋ, ಹೋದ ವಿಡಿಯೋದಲ್ಲಿ ನಾನು ಏನಂತ ಹೇಳಿದ್ದೆ, ಫ್ರಂಟ್ ಪಾರ್ಟನ್ನು ಯಾವ ರೀತಿ ಕ್ಲೀನಾಗಿ ಡಾಟ್ ಹಿಡಿಯೋದು ಅಂತ ತೋರಿಸ್ಕೊಟ್ಟಿದ್ದೆ. ಶೋಲ್ಡರ್ ಕೂಡ ಅಟ್ಯಾಚ್ ಮಾಡಿದ್ದೆ. ಈಗ ತೋಳಿನ ತೋಳು ಮತ್ತು ಸೈಡ್ ಫಿಟ್ಟಿಂಗ್ ಯಾವ ರೀತಿ ಕರೆಕ್ಟಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತೋಳನ್ನು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಸೈಡಲ್ಲಿ ನೀಟಾಗಿ ಹಿಡ್ಕೊಂಡು ನೋಡಬೇಕಾಗತ್ತೆ. ಈ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡನ್ನೂ ಹಿಡ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ನಾವು ಎಲ್ಲಿಗೆ ಸ್ಟಿಚ್ಚು ನೋಡಿ, ಇಲ್ಲಿಗೆ ಸ್ಟಿಚ್ಚನ್ನು ಹಾಕಬೇಕು. ಕರೆಕ್ಟಾಗಿ ನಮ್ಮದು ಬರ್ತಾ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಂದರೆ ಬ್ಯಾಕ್ ಪಾರ್ಟು ಮತ್ತು ಈ ಪಾರ್ಟು ಇದೂ ಕರೆಕ್ಟಾಗಿ ಸಿಗ್ತಾ ಇದೆಯಾ, ಒಂದು ಮೇಲ್ಕೆ ಕೆಳಕೆ ಇದೆಯಾ ಅಂತ ಚೆಕ್ ಮಾಡಿ. ಮೇಲ್ಕೆ ಕೆಳಕೆ ಇದ್ದಾಗ ಕಂಕ್ಲು ಸ್ಟಿಚ್ ಹಾಕಿದಾಗ ಇಲ್ಲಿ ಬಂದು ಮೇಲ್ಕೆ ಕೆಳಕೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಒಂದ್ಸಲ ಚೆಕ್ ಮಾಡಿ. ಕರೆಕ್ಟಾಗಿ ಇತ್ತು ಅಂದರೆ ಓಕೆ, ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಕರೆಕ್ಟಾಗಿಲ್ಲ ಅಂದಾಗ ನೀವೇನು ಮಾಡಿ, ಟ್ರಿಮ್ ಮಾಡ್ಕೊಳ್ಳಿ. ಕರೆಕ್ಟಾಗಿಲ್ಲ ಅಂದರೆ ಟ್ರಿಮ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಏನು ಮಾಡಬೇಕು, ನೀಟಾಗಿ ಇಟ್ಕೊಂಡು ನೋಡಬೇಕು. ನಮ್ಮ ಅಳತೆ ಬ್ಲೌಸ್ ಏನಿದೆ ಅದನ್ನು ಇಟ್ಕೊಂಡು ನೋಡೋಣ. ಇಲ್ಲಿ ನಾನು ಫ್ರಂಟಲ್ಲಿ ಒಂದು ಮುಕ್ಕಾಲು ಇಂಚು ಗ್ಯಾಪ್ ಐತೆ, ನಾನು ಹಂಗೆ ಇಟ್ಟಿದ್ದೀನಿ. ಏನು ಬ್ಲೌಸ್ ಇತ್ತು ಹಂಗೆ ನೀಟಾಗಿ ಇಟ್ಟಿದ್ದೀನಿ. ಅಳತೆ ಬ್ಲೌಸನ್ನು ಕೂಡ ಇದು ನಾನೇ ಸ್ಟಿಚ್ ಮಾಡಿದ್ದು. ಇದು ಬಂದು ಅವರಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಎಲ್ಲೂ ಒಂದು ರಿಂಕಲ್ಸ್ ಬರ್ದಲ್ಲೇ ಬರುತ್ತೆ. ಈ ಡಿಸೈನ್ನ ನಾನು ಡಿಸೈನ್ ಕ್ಲಾಸ್ಗೆ ಅಂದ್ಬಿಟ್ಟು ನಾನು ಸ್ಟಿಚ್ ಮಾಡಿದ್ದೆ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ ಫ್ರೆಂಡ್ಸ್, ಡಿಸೈನ್ ಕ್ಲಾಸಲ್ಲಿ ಇದೆ ಇದು. ಮತ್ತು ಇಲ್ಲಿ ನೋಡ್ ನೋಡ್ಬೋದು, ಇದನ್ನು ಆ ಉಕ್ಕನ್ನು ನಿಮ್ಗೆ ಯಾರೋ ರೆಡಿ ಕೊಟ್ಟಿರ್ತಾರೆ, ಅದನ್ನು ಇಟ್ಕೊಂಡು ನೋಡಿ. ಇಲ್ಲಿ ಇಲ್ಲಿ ನೋಡಿ, ಈ ಕಡೆನೂ ತುಂಬ ಜಾಸ್ತಿ ಬಟ್ಟೆ ಇದೆ, ಈ ಕಡೆನೂ ತುಂಬ ಜಾಸ್ತಿ ಬಟ್ಟೆ ಇದೆ. ಹಂಗಾಗಿ ನಾನೇನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಏನು ಮಾಡ್ತೀನಿ, ಹಿಂಗೆ ಜರುಗಿಸ್ಕೊತೀನಿ, ಕರೆಕ್ಟಾಗಿ ಜರುಗಿಸ್ಕೊತೀನಿ. ಈ ಕಡೆ ಒಂದು ಹಾಫ್ ಇಂಚು, ಆ ಕಡೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬ್ಯಾಕ್ ಪಾರ್ಟಲ್ಲಿ, ಅಂದರೆ ಹಿಂದಿನ ಪಾರ್ಟಲ್ಲಿ ನಾವು ನೀಟಾಗಿ ಕಟಿಂಗನ್ನು ಮಾಡ್ಕೊಳ್ಳಿ. ಇಷ್ಟೇ, ತುಂಬ ಬೇಡ, ಸ್ವಲ್ಪ ಅಷ್ಟೇ ನೀಟಾಗಿ ಕಟ್ಟನ್ನು ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಈಗ ನಮಗೆ ಈ ಕಡೆ ಟೂ ಇಂಚಸ್ಸು, ಈ ಕಡೆ ಎರಡು ಇಂಚು ಸಿಕ್ ಸಿಗುತ್ತೆ. ಮಧ್ಯ ಗ್ಯಾಪು ಕೂಡ ಯಾವುದೇ ಬರಲ್ಲ. ಈಗ ತೋಳನ್ನು ಅಟ್ಯಾಚ್ ಮಾಡಬೇಕು. ಅದಕ್ಕೂ ಮುಂಚೆ ಮತ್ತೆ ಇನ್ನೊಂದು ಸಲ ಚೆಕ್ ಮಾಡ್ಕೊತಾ ಇದ್ದೀನಿ, ಕರೆಕ್ಟಾಗಿ ಸಿಗ್ತಾ ಇದೆಯಾ ಅಂತ. ಓಕೆ, ಈ ಕಡೆನೂ ಕರೆಕ್ಟಾಗಿದೆ. ಈಗ ತೋಳನ್ನು ಅಟ್ಯಾಚ್ ಮಾಡೋಣ. ತೋಳು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಅಳತೆ ಬ್ಲೌಸ್ನಲ್ಲಿ ತೋಳನ್ನು ಹಿಡ್ಕೊಂಡು ನೋಡಿ, ಕರೆಕ್ಟಾಗಿದೆಯಾ ಅಥವಾ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ. ಇಲ್ಲಿ ಆಲ್ರೆಡಿ ನಾವು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಿಚ್ ಬಂದು ನೋಡಿ, ಇಲ್ಲಿ ಸ್ಟಿಚ್ ಬಂದು ಇಲ್ಲಿಗಿದೆ. ನಾನು ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿಗೆ ಸ್ಟಿಚ್ ಬರಬೇಕು, ನಮ್ಮದು ಕರೆಕ್ಟಾಗಿ ಸಿಗ್ತಾ ಇದೆ. ಈಗ ಎರಡು ತೋಳುಗಳು ತೋಳುಗಳನ್ನು ನೋಡ್ಕೊಂಡ್ವಿ ನಾವು, ಎರಡು ತೋಳುಗಳು ಕರೆಕ್ಟಾಗಿದೆ. ಮತ್ತು front part shape front part shape ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡೋಣ.
ನಾನು ಹೇಳ್ಬೇಕು ಅಂದರೆ ಶೇಪ್ ಇನ್ನೂ ತೆಗ್ದಿಲ್ಲ. ನಾನು ಆಮೇಲೆ ಹೇಳ್ ಯಾವಾಗಲೇ ಆಗಿರ್ಬೋದು, ನಾನು ಶೇಪ್ ಮುಂಚೆನೇ ತೆಗಿಯಲ್ಲ, ಆಮೇಲೆ ತೆಗಿಯೋದು. ಈಗ ಉಲ್ಟಾ ಉಲ್ಟಾ ಅಂದರೆ ಲೈನಿಂಗ್ ಏನಿದೆ ಎರಡು ಒಂದೇ ಸೈಡ್ ಬರೋ ಥರ ನೋಡ್ಕೊಳ್ಳಿ. ನೀಟಾಗಿ ಹಿಂಗೆ ಇಟ್ಕೊಂಡು ಒಂದು ಸಲ ಚೆಕ್ ಮಾಡೋಣ, ಶೇಪ್ ಬಂದಿದೆಯಾ ಅಥವಾ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡೋಣ. ಓಕೆ, ಶೇಪ್ ತೆಗ್ದಿದ್ದೀನಿ ನಾನು, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿರಲಿಲ್ಲ ನೋಡಿ, ಎರಡಲ್ಲೂ ಕೂಡ ಶೇಪನ್ನು ತೆಗ್ದಿದ್ದೀನಿ. ಹಂಗಾಗಿ ಶೇಪ್ ತೆಗ್ದಿದ್ದೆ ಫ್ರೆಂಡ್ಸ್. ನಾನು ಶೇಪ್ ತೆಗ್ದಿಲ್ಲ ಅಂತ ತಿಳ್ಕೊಂಡಿದ್ದೆ, ಶೇಪ್ ಬಂದಿದೆ ಫ್ರೆಂಡ್ಸ್. ಒಂದು ಸ್ವಲ್ಪ ನೋಡಿ ಇಲ್ಲಿ ಮಾತ್ರ ವೇರಿಯೇಷನ್ ಬರ್ತಾ ಇದೆ. ಓಕೆ, ತೊಂದರೆ ಇಲ್ಲ, ಏನಾಗಲ್ಲ, ನಮಗಿಷ್ಟು ಬೇಕಾಗಿಲ್ಲ. ಬೇಕು ಅಂದರೆ ಕಟ್ ಮಾಡಿ ತೆಕ್ಕೊಂಬಿಡಿ. ಇಲ್ಲಿ ಮಾತ್ರನೇ ನಮಗೆ ಬೇಕಾಗಿರೋದು. ಮತ್ತು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ, ತುಂಬ ಅಲ್ಲ, ಚೂರು ಈ ಥರ ನೀಟಾಗಿ ಮಾಡ್ಕೊತೀನಿ. ಶೇಪ್ ಆಲ್ರೆಡಿ ತೆಗ್ದಿದ್ದೀನಿ. ಈಗ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ನೋಡ್ಕೊಳ್ಳಿ. ಮತ್ತು ಇಲ್ಲಿ ಸೆಂಟರ್ಗೆ ಒಂದು ನಾಚ್ ಹಾಕ್ಕೊತಾ ಇದ್ದೀನಿ. ಎರಡು ಎರಡು ತೋಳಲ್ಲೂ ಹಾಕ್ಕೊಳ್ಳಿ. ಎರಡರಲ್ಲೂ ಕೂಡ ಸೆಂಟರ್ಗೆ ನಾಚ್ ಹಾಕ್ಕೊತಾ ಇದ್ದೀನಿ. ಈಗ ತೋಳನ್ನು ಅಟ್ಯಾಚ್ ಮಾಡೋಣ. ಇದು ಬಂದು ತೋಳು ಈ ಸೈಡ್ದು, ಹಂಗಾಗಿ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ಇಟ್ಕೊತಾ ಇದ್ದೀನಿ. ಏನು ಈ ತೋಳಿನ ಪಾರ್ಟ್ ಐತೆ ಇದ್ರ ಮೇಲೆ ಇಟ್ಕೊಳ್ಳಿ. ನಾನು ಸಿಲ್ವರ್ ಕಲರ್ ಇತ್ತು, ಒಂದು ಸ್ವಲ್ಪ ಗೋಲ್ಡು ಸಿಲ್ವರಿಶ್ ಮ್ಯಾಚ್ ಆಗೋಂಥದ್ದು ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ನೀಟಾಗಿ ಇಟ್ಕೊಳ್ಳಿ. ಮಾ ನಾಚ್ ಹಾಕಿರೋದು ಮತ್ತು ಸೆಂಟರ್ ಡಾಟು ಕರೆಕ್ಟಾಗಿ ನೋಡ್ರಿ, ಒಂದ್ಸಲ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು, ಕರೆಕ್ಟಾಗಿ ಎಷ್ಟಕ್ಕೆ ಸ್ಟಿಚ್ ಹಾಕಬೇಕು ಅಂತ ಗೊತ್ತಿಲ್ಲ ಅಂದರೆ ಮಾರ್ಕಿಂಗ್ ಹಾಕ್ಕೊಳ್ಳಿ. ಈ ಥರ ಮಾರ್ಕಿಂಗ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಂಬನ್ನಿ, ಅವಾಗೇನಾಗುತ್ತೆ ನಿಮ್ಗೆ ಈಸಿ ಆಗುತ್ತೆ. ನಮಗೆ ರೂಢಿ ಆಗಿರೋದ್ರಿಂದ ಹಾಕ್ಕೊಂಬಿಡ್ತೀವಿ. ಮತ್ತು ಈ ಈ ಪಾರ್ಟು ಮತ್ತು ಇದು ಎರಡು ಸೇಮ್, ಒಂದೇ ಲೈನ್ ಎಡ್ಜಿಗೆ ಕರೆಕ್ಟಾಗಿ ಎರಡು ಎಡ್ಜ್ಗಳು ಕರೆಕ್ಟಾಗಿ ಸೇರೋ ಥರ ನೋಡ್ಕೊಳ್ಳಿ. ನೋಡಿ, ನಾವೇನು ನಾಚ್ ಹಾಕ್ಕೊಂಡಿದ್ವಿ ಮತ್ತು ಶೋಲ್ಡರ್ ಸ್ಟಿಚ್ ಎರಡೂ ಕೂಡ ಮ್ಯಾಚ್ ಆಗ್ತಾ ಇದೆ.
ಇದು ತುಂಬಾ ಇಂಪಾರ್ಟೆಂಟು. ನಾವೇನು ನಾಚ್ ಹಾಕ್ಕೊಂಡಿದ್ದೀವಿ ಅದು ಮತ್ತು ಸೆಂಟರ್ ಸ್ಟಿಚ್ಚು. ಯಾಕಂದರೆ ಶೇಪ್ ನಾವೇನು ತೆಗ್ದಿರ್ತೀವಿ, ಫ್ರಂಟ್ ಪಾರ್ಟಲ್ಲಿ ಶೇಪ್ ತೆಗ್ದಿರ್ತೀವಿ, ಅದು ಶೇಪ್ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಯಾವ ಪಾರ್ಟನ್ನು ಕೂಡ ಎಳೆಯೋಕ್ಕೆ ಹೋಗಬೇಡಿ. ಅಕಸ್ಮಾತ್ ತೋಳಿನ ಪಾರ್ಟು ಒಂದು ಸ್ವಲ್ಪ ಜಾಸ್ತಿ ಏನಾದರೂ ಕಟ್ ಮಾಡ್ಕೊಂಡಿದ್ದೀರಾ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮ್ಗೆ ಎಷ್ಟು ಬೇಕಾಗಿರುತ್ತೋ ಆರ್ಮೋಲ್ ಅಷ್ಟು ಬಟ್ಟೆ ಸಿಕ್ಕಿರೆ ಸಾಕು. ಹೆಚ್ಚಿಗೆ ಆಗಿದ್ದನ್ನು ಕಟ್ ಮಾಡಿ ತೆಕ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಇದು ಎಕ್ಸ್ಟ್ರಾ ಆಗಿದೆ ನಾನು ತೋಳಿನ ಬಟ್ಟೆಯಲ್ಲಿ. ಬಾಡಿ ಪಾರ್ಟ್ಗೆ ಕರೆಕ್ಟಾಗಿ ಸಿಕ್ಕಿದೆ. ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಎಕ್ಸ್ಟ್ರಾ, ಎರಡೂ ಸೈಡಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಇತ್ತು, ತೊಂದರೆ ಇಲ್ಲ. ಇದನ್ನು ಈ ಥರ ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹೋಗಬಾರ್ದು ಸ್ಟಿಚ್ಚು ಅನ್ನಂಗಿದ್ರೆ ನೀವು ನನಗೆ ತೋರಿಸಿದ್ದೀನಲ್ಲ ಆ ಥರ ಮಾರ್ಕ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ನಿಮಗೆ ಭಯನೂ ಆಗಲ್ಲ ಮತ್ತು ಸ್ಟಿಚ್ಚು ಕೂಡ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಇದಾಯಿತು, ನೋಡ್ತಾ ಇರ್ಬೋದು. ಎರಡೂ ಸೈಡಲ್ಲೂ ನೋಡಿ ನೀಟಾಗಿ ಸ್ಟಿಚ್ಚು ಬಂತು. ಎಲ್ಲೂ ಉಬ್ಗಂಡಂಗಾಗಿರ್ಬೋದು, ಆ ಥರ ಏನೂ ಆಗಿಲ್ಲ, ನೀಟಾಗಿ ಸ್ಟಿಚ್ಚು ಬಂತು. ಈ ಥರ ಬರಬೇಕು. ನಾವೇನು ನಾಚ್ ಹಾಕ್ಕೊಂಡಿರ್ತೀವಿ ಅದು ಅದು ಮ್ಯಾಚ್ ಆಗಬೇಕು. ಈಗ ಇದಕ್ಕೆ ಓವರ್ಲಾಕ್ ಮಾಡ್ಕೊಳ್ಳೋಣ. ಓವರ್ಲಾಕ್ ಮಾಡ್ಕೊಂಡ್ವಿ. ಈಗ ನಾವು ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಒಂದು ಸಲ ಗುಂಡ್ಪಿನ್ ಹಾಕ್ಕೊಳ್ಳಿ. ನಾನು ಪದೇ ಪದೇ ತೋರಿಸ್ತಾನೆ ಇರ್ತೀನಿ, ಹೊಸ್ದಾಗಿ ತೋರಿಸ್ದವರು ಲಾಸ್ಟ್ ಫಿನಿಶಿಂಗ್ ಯಾವ ರೀತಿ ಮಾಡೋದು ಅಂತ ಕಮೆಂಟ್ ಹಾಕ್ತಾರೆ. ಹಂಗಾಗಿ ಇಲ್ಲಿ ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡಾಗ ಎಲ್ಲ ನಾಲ್ಕು ಏನು ಈ ಪಾರ್ಟ್ ಇದೆ, ಈ ಪಾರ್ಟು ಮತ್ತು ಇದು ಇದು ಮೂರು ಕರೆಕ್ಟಾಗಿ ಬರಬೇಕು. ನಾವಿಲ್ಲಿ ಟೂ ಇಂಚಸ್ ಅಷ್ಟೇ ಬಿಟ್ಕೊಂಡಿದ್ದೀವಲ್ವ, ನಾನು ಹಂಗಾಗಿ ಆ ಎರಡು ಇಂಚ್ ಏನಿದೆ ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ಇಲ್ಲಿ ಯಾವುದೇ ನಾನು ಅಳತೆಯನ್ನು ತೆಗೆದುಕೊಳ್ಳಲ್ಲ, ಕರೆಕ್ಟಾಗಿ ಏನಿದೆಯೋ ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡ್ತೀನಿ. ಈ ರೀತಿ ಕೆಳಗಡೆಯಿಂದನೇ ಸ್ಟಿಚ್ ಹಾಕ್ಕೊಂಬನ್ನಿ. ಮತ್ತು ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಆರ್ಮೋಲ್ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನು ಮಾತ್ರನೇ ಹಾಕ್ಕೊಬೇಕಾಗುತ್ತೆ. ಈ ಶೋಲ್ಡರ್ ಸ್ಟಿಚ್ಚಿಂದ ಹಿಡಿದು ಇಲ್ಲಿಗೆ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡೋಣ ಕರೆಕ್ಟಾಗಿ. ನೋಡಿ ಇಲ್ಲಿಗೆ ಬರ್ತಾ ಇದೆ. ಸ್ವಲ್ಪ ಬಂದಮೇಲೆ ತೋಳಿನ ಮುಂಭಾಗ ನೋಡ್ಕೊಳ್ಳಿ.
ನಾನಿಲ್ಲೊಂದು ಪಾಯಿಂಟ್ ಹಿಂದಕ್ಕೆ ನನಗೆ ಹಾಕಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಇಲ್ಲಿಂದ ಹಾಕ್ಕೊಂಬರ್ತೀನಿ. ಕೆಲವರು ತುಂಬ ಜಾಸ್ತಿ ಬಟ್ಟೆನೂ ಇಷ್ಟಪಡಲ್ಲ ಫ್ರೆಂಡ್ಸ್. ಒಂದು ಇಂಚು ಅಥವಾ ಒಂದೂವರೆ ಇಂಚು, ಎರಡು ಇಂಚು ಅಷ್ಟೇ ಕೇಳ್ತಾರೆ. ತುಂಬ ಬಟ್ಟೆ ಬಿಟ್ಟರು ಕೂಡ ಇಲ್ಲಿ ಒತ್ತುತ್ತಾ ಇರುತ್ತೆ. ಇಲ್ಲಿ ನಾನು ಸ್ಟಿಚ್ಚನ್ನು ಹಾಕಿದ್ದೀನಿ, ನಾಲ್ಕು ಸ್ಟಿಚ್ಚನ್ನು ಹಾಕಿದ್ದೀನಿ. ಇಲ್ಲೊಂದು ಸ್ವಲ್ಪ ಇದು ಬಂತು, ನಾಲ್ಕು ಸ್ಟಿಚ್ ಹಾಕಿದ್ದೀನಿ. ಅವ್ರು ಬೇಕು ಅಂದರೆ ಎಷ್ಟಕ್ಕೆ ಬೇಕೋ ಅಷ್ಟು ಬಿಟ್ಕೊಬೋದು. ನೋಡಿ, ನಾನು ತೋರಿಸ್ತೀನಿ ಇಲ್ಲಿ ಎಷ್ಟು ಬಂದಿದೆ ನಾವು ಮಾರ್ಜಿನ್ಗೆ ಅಂತ ಏನು ಹಾಕ್ಕೊಂಡಿದ್ವಿ. ಇಲ್ಲೂ ಕೂಡ ಟೂ ಇಂಚಸ್, ಒನ್ ಪಾಯಿಂಟ್ ಕಡಿಮೆ ಎರಡು ಇಂಚಸ್ ಇದೆ. ಇಲ್ಲೂ ಕೂಡ ಎರಡು ಇಂಚಸ್ಸು ನಮಗೆ ಸಿಕ್ಕಿದೆ, ಸಾಕು ಇಷ್ಟೇನೆ. ಇದೇ ಥರ ಸೇಮ್ ಇನ್ನೊಂದು ಸೈಡು ಕೂಡ ಇದೇ ಥರ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಕಂಕ್ಳು ಸ್ಟಿಚ್ಚನ್ನು ತೋರಿಸ್ತೀನಿ ನಾನು. ನಾವು ಈ ರೀತಿ ನೀಟಾಗಿ ಇಟ್ಕೊಳೋದ್ರಿಂದ ಇಲ್ಲೇನಿದೆ ಇದು ಪ್ಲಸ್ ಥರ ನೀಟಾಗಿ ಬರುತ್ತೆ. ಒಂದು ಸ್ವಲ್ಪ ಒಂದು ಒಂದು ಪಾಯಿಂಟ್ ಹೋದರೂ ಪರವಾಗಿಲ್ಲ, ಅದು ತುಂಬ ಜಾಸ್ತಿ ಎಲ್ಲ ವೇರಿಯೇಷನ್ ಬರಬಾರ್ದು. ನೋಡಿ, ಕರೆಕ್ಟಾಗಿ ನಮ್ಮದು ಏನು ಅಳತೆ ಬ್ಲೌಸ್ ಇತ್ತೋ ಅದರ ಅಳತೆಗೆ ನಾವು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀವಿ. ಈಗ ನಾವು ಆರ್ಮೋಲನ್ನು ನೋಡಿಕೊಂಡು ಇಟ್ಕೊಂಡ್ವಿ. ಈಗ ನಾನು ತೋರಿಸ್ತೀನಿ. ಇದೊಂದು ಸ್ವಲ್ಪ ಬಟ್ಟೆ ಯಾವ ಥರ ಇದೆ ಅಂದರೆ ರಿಂಕಲ್ಸ್ ರಿಂಕಲ್ಸ್ ಥರ ಅನಿಸ್ತಿರುತ್ತೆ, ಆದರೆ ರಿಂಕಲ್ಸ್ ಏನು ಬರಲ್ಲ, ಸುಮ್ಮನೆ ನೋಡೋಕೆ ಅನಿಸುತ್ತೆ ಅಷ್ಟೇ ಫ್ರೆಂಡ್ಸ್. ಈಗ ತೋರಿಸ್ತೀನಿ. ನಾವು ಆರ್ಮೋಲನ್ನು ಮಾತ್ರನೇ ಹಿಡಿದು ನೋಡ್ಕೊಂಡ್ವಿ. ಈಗ ಚೆಸ್ಟ್ ಕರೆಕ್ಟಾಗಿ ಬಂದಿದೆಯಾ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಚೆಸ್ಟು ಕೂಡ ಕರೆಕ್ಟಾಗೇ ಬಂದಿದೆ. ನೋಡಿ, ಚೆಸ್ಟು ಕೂಡ ಕರೆಕ್ಟಾಗಿ ಬಂದಿದೆ, ಏನು ಕೂಡ ವೇರಿಯೇಷನ್ ಆಗಲ್ಲ. ಒಂದು ಪಾಯಿಂಟು ಒಂದು ಪಾಯಿಂಟ್ ಅಷ್ಟೇ, ಒಂದೇ ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಆಗಿದೆ, ತೊಂದರೆ ಇಲ್ಲ. ನೋಡಿ, ಆರ್ಮೋಲನ್ನು ನೀವು ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಇದು ಕೂಡ ಕರೆಕ್ಟಾಗಿ ಬರುತ್ತೆ, ಚೆಸ್ಟು ಕೂಡ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಕ್ಲೀನಾಗಿ ಐರನ್ ಮಾಡಿದ್ರೆ ಸರಿ ಹೋಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇನ್ನೊಂದು ಸೈಡು ಕೂಡ ಇದೇನಿದೆ ಚೆಸ್ಟು ಕರೆಕ್ಟಾಗಿ ಕೂತಾಗ ನೀಟಾಗಿ ಕೂರುತ್ತೆ. ಚೆಸ್ಟ್ ಇಲ್ಲ ಇರೋದ್ರಿಂದ ಇದು ರಿಂಕಲ್ಸ್ ರಿಂಕಲ್ಸ್ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಸೈಡು ಕೂಡ ಸೇಮ್ ಸ್ಟಿಚ್ ಹಾಕ್ತೀನಿ, ಅಂದರೆ ಚ ಆರ್ಮೋಲ್ ಹಿಡ್ಕೊಂಡು ಸ್ಟಿಚ್ ಹಾಕ್ತೀನಿ. ಲಾಸ್ಟ್ ಎಲ್ಲ ಫಿನಿಶಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಬ್ಲೌಸು ಅಂತ.